ತೊಟ್ಟಿಲನ್ನು ತೂಗಿದೆಯಲ್ಲ, ಜೋಗುಳ ಹಾಡಿದೆಯಲ್ಲ.
ನಮಸ್ಕಾರ ವೀಕ್ಷಕರೇ, KannadaCinema ಜಗತ್ತಲ್ಲಿ ಅನೇಕ ಮಹಾನ್ ನಟರು ಬಂದಿದ್ದಾರೆ, ಹೋಗಿದ್ದಾರೆ. ಆದರೆ ಕೆಲವು ಹೆಸರುಗಳು ಮಾತ್ರ ಜನರ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುತ್ತವೆ. ಅಂತಹ ಹೆಸರಿನ ಸಾಲಿನಲ್ಲಿ ನಿಲ್ಲಬೇಕಾದವರು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು. ಅವರು ತಮ್ಮ ಜೀವನದಲ್ಲಿ ನೂರಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಆಕ್ಷನ್ ಹೀರೋ ಆಗಿ ಜನಮನ ಗೆದ್ದರು. ಕುಟುಂಬ ಕಥೆಗಳ ಮೂಲಕ ಮನೆ ಮಾತಾದರು. ಹಾಸ್ಯದಲ್ಲಿ ಪ್ರೇಕ್ಷಕರಿಗೆ ನಗು ತರುತ್ತಾ, ಭಾವನಾತ್ಮಕ ಪಾತ್ರಗಳಲ್ಲಿ ಕಣ್ಣೀರು ತರಿಸುತ್ತಾ ತಮ್ಮದೇ ಆದ ಸ್ಥಾನವನ್ನ ನಿರ್ಮಿಸಿಕೊಂಡರು. ಆದರೆ ವಿಷ್ಣುವರ್ಧನ್ ಅವರ ಬದುಕಿನಲ್ಲಿ ಒಂದು ಚಿತ್ರ ಮಾತ್ರ ವಿಶೇಷ ಸ್ಥಾನ ಪಡೆದಿತ್ತು. ಅದು ಅವರನ್ನೇ ಕಣ್ಣೀರು ಹಾಕುವಂತೆ ಮಾಡಿತ್ತು. ತಮ್ಮದೇ ನಟನೆಯನ್ನ ನೋಡಿ ಅವರು ಗಳಗಳನೆ ಅತ್ತರು. ಆ ಸಿನಿಮಾ ಯಾವುದು ಗೊತ್ತಾ? ಹಾಗೂ ವಿಷ್ಣುವರ್ಧನ್ ಅವರಿಗೆ ಕಣ್ಣೀರು ಬರಲು ಕಾರಣಗಳೇನು? ಇನ್ನು ಮುಂತಾದ ಕುತೂಹಲಕಾರಿ ವಿಷಯಗಳನ್ನ ಈ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. ಅದಕ್ಕೂ ಮೊದಲು Mayavi kannada ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. 1983ರಲ್ಲಿ ತೆಲುಗಿನಲ್ಲಿ ಒಂದು ಭಾವನಾತ್ಮಕ ಸಿನಿಮಾ ತೆರೆಗೆ ಬಂತು. ಆ ಸಿನಿಮಾ ಧರ್ಮಾತ್ಮುಡು. ಕೃಷ್ಣಂರಾಜು ಮತ್ತು ಜಯಸುಧಾ ಅಭಿನಯಿಸುತ್ತಿದ್ದ ಈ ಚಿತ್ರ ಸೂಪರ್ ಹಿಟ್ ಆಗಿತ್ತು. ಮತ್ತೆ 1984ರಲ್ಲಿ ಅದನ್ನ ತಮಿಳಿಗೆ ರೀಮೇಕ್ ಮಾಡಿದರು. ನಲ್ಲವಕ್ಕು ನಲ್ಲವಾನ ಎಂಬ ಹೆಸರಿನಲ್ಲಿ ಬಂದ ಈ ಚಿತ್ರದಲ್ಲಿ ರಜನಿಕಾಂತ್ ಮತ್ತು ರಾಧಿಕಾ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡರು. ಅಲ್ಲಿ ಸಿನಿಮಾ ಯಶಸ್ವಿಯಾಗಿ ಜನಮನ ಗೆದ್ದಿತು. ಆದರೆ ಕನ್ನಡಕ್ಕೆ ತರುವಾಗ ನಿರ್ದೇಶಕ ಎಚ್. ಭಾರ್ಗವ್ ಅವರು ಒಂದು ಚಿಂತನೆಯನ್ನ ಮಾಡುತ್ತಾರೆ. ನಾವು ಈ ಕಥೆಯನ್ನ ಕನ್ನಡಿಗರಿಗೆ ಹೇಗೆ ಹತ್ತಿರ ಮಾಡೋದು ಎಂದು. ತೆಲುಗು ಮತ್ತು ತಮಿಳು ಚಿತ್ರಗಳಲ್ಲಿ ಕೊನೆಯಲ್ಲಿ ದೊಡ್ಡ ಫೈಟ್ ಸೀನ್ ಇತ್ತು. ಹೀರೋ ಶತ್ರುಗಳನ್ನ ಸೋಲಿಸಿ ಜಯ ಸಾಧಿಸುತ್ತಾನೆ. ಆದರೆ ಭಾರ್ಗವ್ ಅವರಿಗೆ ಇದು ತೃಪ್ತಿ ಕೊಡಲಿಲ್ಲ. ಅವರು ಜೀವನ ಯಾವಾಗಲೂ ಕೇವಲ ಹೋರಾಟದಿಂದ ಮುಗಿಯುವುದಿಲ್ಲ. ಜೀವನದ ಕೊನೆಯಲ್ಲಿ ಒಂದು ಭಾವನೆ ಇರಬೇಕು, ಹೃದಯ ಮುಟ್ಟುವ ಕತೆ ಇರಬೇಕು ಎನ್ನುವ ಚಿಂತನೆಯಲ್ಲಿದ್ದರು. ಇದೇ ಕಾರಣಕ್ಕೆ ಜೀವನ ಚಕ್ರ ಸಿನಿಮಾಗೆ ಅವರು ಸಂಪೂರ್ಣವಾಗಿ ಭಾವನಾತ್ಮಕ ಅಂತ್ಯ ಕೊಟ್ಟರು. ಈ ಚಿತ್ರದಲ್ಲಿ ನಾಯಕನಾಗಿ ವಿಷ್ಣುವರ್ಧನ್ ಅವರು ಬಂದರು. ಅವರ ಜೊತೆಗೆ ನಾಯಕಿಯಾಗಿ ತಮಿಳು ವರ್ಷನ್ನಲ್ಲಿ ನಟಿಸಿದ್ದ ರಾಧಿಕಾ ಅವರನ್ನ ಕರೆತರಲಾಯಿತು. ಕಥೆಯ ತೀವ್ರತೆ, ಭಾವನಾತ್ಮಕ ತೂಕ ಇವೆಲ್ಲವನ್ನ ವಿಷ್ಣುವರ್ಧನ್ ತಮ್ಮ ಅಭಿನಯದ ಮೂಲಕ ಜೀವಂತಗೊಳಿಸುತ್ತಾರೆ. ವಿಷ್ಣುದಾದ ಕೇವಲ ಪಾತ್ರವನ್ನ ನಟಿಸಲಿಲ್ಲ, ಅವರು ಆ ಪಾತ್ರದಲ್ಲಿ ಬದುಕಿದರು. ಅವರ ಸಂಭಾಷಣೆ, ಅವರ ಮುಖಭಾವ, ಅವರ ಕಣ್ಣುಗಳಲ್ಲಿ ಮೂಡಿದ ನೋವು ಇವುಗಳೆಲ್ಲ ಸಿನಿಮಾ ನೋಡುವ ಪ್ರತಿಯೊಬ್ಬರ ಹೃದಯವನ್ನ ಮುಟ್ಟುವಂತಿತ್ತು. ಕಥೆಯ ತೀವ್ರತೆ, ಭಾವನಾತ್ಮಕ ತೂಕ ಇವೆಲ್ಲವನ್ನ ವಿಷ್ಣುವರ್ಧನ್ ತಮ್ಮ ಅಭಿನಯದ ಮೂಲಕ ಜೀವಂತಗೊಳಿಸುತ್ತಾರೆ. ಚಿತ್ರ ಬಿಡುಗಡೆಯಾದ ನಂತರ ವಿಷ್ಣುವರ್ಧನ್ ಸ್ವತಃ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ವೀಕ್ಷಣೆ ಮಾಡುತ್ತಾರೆ. ಸಿನಿಮಾ ಮುಗಿದಾಗ ಪರದೆಯ ಮೇಲೆ ಪಾತ್ರವು ತಾನೇ ತನ್ನ ಜೀವನದ ಒಂದು ಹಂತವಾಗಿ ತೋರಿಸುತ್ತದೆ. ಅಲ್ಲಿ ಅವರು ತಾಳ್ಮೆಯನ್ನ ಕಳೆದುಕೊಂಡು ಅವರ ಕಣ್ಣೀರು ನಿಲ್ಲಲಿಲ್ಲ. ಅವರು ಗಳಗಳನೆ ಅಳಲು ಶುರು ಮಾಡುತ್ತಾರೆ. ಇದು ಕೇವಲ ಒಂದು ಬಾರಿಯಲ್ಲ, ಅವರು 2-3 ಬಾರಿ ಸಿನಿಮಾ ನೋಡಿದರು. ಪ್ರತಿ ಬಾರಿ ನೋಡಿದಾಗಲೂ ಅದೇ ಭಾವನೆ, ಅದೇ ಕಣ್ಣೀರು ಬರುತ್ತಿತ್ತು. ನಿರ್ದೇಶಕ ಭಾರ್ಗವ್ ಅವರು ತಮ್ಮ ಸಂದರ್ಶನದಲ್ಲಿ ಹೇಳಿಕೊಂಡದ್ದು ಹೀಗಿದೆ.
ವಿಷ್ಣು ತಮ್ಮದೇ ಅಭಿನಯ ನೋಡಿ ಭಾವೋದ್ರಿಕ್ತರಾದರು. ಅವರ ಪಾತ್ರದ ಆಳ ಅವರಿಗೆ ತುಂಬಾ ತಟ್ಟಿತ್ತು. ಅದಕ್ಕಾಗಿ ಪ್ರತಿ ಸಲ ಅವರು ಕಣ್ಣೀರು ಹಾಕಿದರು. ಆ ಸಮಯದಲ್ಲಿ ಸಿನಿಮಾ ನೋಡಿದ ಜನರು ಸಹ ಭಾವನಾತ್ಮಕವಾಗಿ ತುಂಬಿ ಹೋಗಿದ್ದರು. ಚಿತ್ರಮಂದಿರಗಳಲ್ಲಿ ಅಂತಿಮ ದೃಶ್ಯ ಬರುವಾಗ ಹಲವರು ಕಣ್ಣೀರು ಹಾಕಿದ್ದರು. ಅಭಿಮಾನಿಗಳ ಪ್ರಕಾರ ವಿಷ್ಣು ತಮ್ಮ ಪಾತ್ರದೊಂದಿಗೆ ಬೆರೆತು ಹೋದರು. ಅವರು ಹೀರೋ ಆಗಿ ಮಾತ್ರವಲ್ಲ, ಪ್ರೇಕ್ಷಕರ ಜೀವನದ ಭಾಗವಾಗಿ ಮೂಡಿದರು. ಒಬ್ಬ ನಟ ತನ್ನದೇ ನಟನೆಯನ್ನ ನೋಡಿ ಕಣ್ಣೀರು ಹಾಕಿದ ಕತೆ ವಿರಳ. ಆದರೆ ವಿಷ್ಣುವರ್ಧನ್ ಅದಕ್ಕೆ ಜೀವಂತ ಸಾಕ್ಷಿ. ನಟನೆಯೆಂದರೆ ಕೇವಲ ಕ್ಯಾಮೆರಾ ಮುಂದೆ ಸಂಭಾಷಣೆ ಹೇಳುವುದು ಅಲ್ಲ. ನಟನೆಯೆಂದರೆ ಬದುಕಿನ ಸತ್ಯವನ್ನ ಮರುಬರೆಯುವುದು, ಪ್ರೇಕ್ಷಕರ ಹೃದಯವನ್ನ ಮುಟ್ಟುವುದು. ಇದಕ್ಕಾಗಿಯೇ Vishnuvardhan KannadaCinema ಇತಿಹಾಸದಲ್ಲಿ ಅಜರಾಮರ. ಅವರ ಕಣ್ಣೀರು, ಅವರ ಭಾವನೆ, ಅವರ ಜೀವನ ಚಕ್ರ ಇವುಗಳು ಸದಾಕಾಲ ನಮಗೆ ನೆನಪಾಗುತ್ತವೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.